ಹಿರಿಯ ನಟಿ ಸರೋಜಾ ದೇವಿ ಅವರು ಮೃತಪಟ್ಟಿರುವಂತದ್ದು. ಇದೀಗ ಅವ್ರ ಬಗ್ಗೆ ಮಾತನಾಡೋದಕ್ಕೆ ಹಿರಿಯ ನಿರ್ದೇಶಕರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ, ಚೆನ್ನಾಗಿದ್ದೀನಮ್ಮ, ಹೇಳಿ.
ಸರೋಜಾ ದೇವಿ ಬಹಳ ಹಿರಿಯ ನಟಿ, ಅದ್ರ ಜೊತೆಗೆ ಬಹಳಷ್ಟು ಸಿನಿಮಾಗಳು ನಟಿಸಿದ್ದಾರೆ. ಸೊ ಅವರ ಜೊತೆ ನಿಮ್ಮ ಒಡನಾಟ ಹೇಗಿತ್ತು?
ಅಮ್ಮ, ಅವರು ನಾನು 1955ನಲ್ಲಿ ನಾನು 8-9ನೇ ಕ್ಲಾಸಲ್ಲಿ ಓದ್ತಾ ಇದ್ದಾಗ ಅವ್ರನ್ನ ನೋಡಿದ್ದು. ಯಾಕೆಂದ್ರೆ ನನ್ನ ತಂದೆಯವ್ರ ಪಿಕ್ಚರಲ್ಲಿ ಎರಡು ಪಿಕ್ಚರಲ್ಲಿ ಪಾರ್ಟ್ ಮಾಡಿದರು. ಆವಾಗಲಿಂದ ಅವರಿಗೂ ನಮಗೂ ನಮ್ಮ ಕುಟುಂಬಕ್ಕೂ ಭಾಳ ಹತ್ತಿರದ ಸಂಬಂಧ. ಅವ್ರು ಅಷ್ಟೇ ದೊಡ್ಡ ಆ್ಯಕ್ಟ್ರೆಸ್ ಆಗಿದ್ದರು, ಮೈಸೂರಿಗೆ MGR ಜೊತೆ ಬಂದಿದ್ದರು. ನಮ್ಮ ಮನೇಲಿ ಬಂದು ಊಟ ಮಾಡಿಕೊಂಡು ರಾತ್ರಿ ಒಂದು ಪಿಕ್ಚರ್ ನೋಡಿ ನನಗೆ ಒಂದು ವಾಚ್ ಎಲ್ಲ ಪ್ರೆಸೆಂಟ್ ಮಾಡಿ, ನೀನು SLCಲಿ ಚೆನ್ನಾಗಿ ಫಸ್ಟ್ ಕ್ಲಾಸ್ ಬರಬೇಕು ಅಂತ ಹೇಳಿ, ಆಮೇಲೆ ನಾನು ಪಿಕ್ಚರ್ಗಳೆಲ್ಲ ಮಾಡಿದ್ಮೇಲೆ ಅವ್ರು ನನ್ನ ಬಂಧನ ಎಲ್ಲ ನೋಡಿ ಭಾಳ ಹೊಗಳಿದ್ರು. ಒಬ್ಬರು ತುಂಬ ಒಂದು ಸುಸಂಸ್ಕೃತಿ ಅಂತ ಹೇಳ್ಬೋದು. ಆ ಥರ ಒಂದು ಸಕ್ಸಸ್ ಎಷ್ಟೇ ಬಂದರೂ ಅದನ್ನು ಕಾಲತ್ರನೇ ಇಟ್ಟಿದ್ರು, ತಲೆಗೆ ಯಾವತ್ತೂ ತಗೊಂಡಿರಲಿಲ್ಲ ಅವರು.
ಇನ್ನು ಅವ್ರ ಜೊತೆ ತುಂಬಾ ಮರೆಯಲಾಗದಂತಹ ಘಟನೆ, ಆ ಒಂದು ಮೂಮೆಂಟ್ ಅಂದ್ರೆ ಏನಿರ್ಬೋದು? ಅಷ್ಟೊಂದು ಜೊತೆ ಅವ್ರ ಜೊತೆ ಕೆಲಸ ಮಾಡಿದ್ದೀರಾ.
ಪ್ರತಿ ಕ್ಷಣನೂ ಅವ್ರ ಜೊತೆ ಮಾಡಿರೋದು ಒಂದೊಂದುವೇ ಮರೆಯೋಕ್ಕಾಗಲ್ಲಮ್ಮ. ಯಾಕೆಂದರೆ ಅವ್ರ ಮನೆಯಲ್ಲಿ ಊಟ ಆಗಿರ್ಬೋದು, ಅವ್ರ ಮನೆಯಲ್ಲಿ ಅವರು ಮಾತಾಡೋ ಅವರ ಕೆಲವು ವಿಚಾರಗಳನ್ನ ಹಂಚ್ಕೊಳ್ಳುವಾಗ, ಅವ್ರ ತಾಯಿಯವ್ರು ತೀರೋದಾಗ, ಅವ್ರ ಹರ್ಷ ಅವ್ರು ತೀರೋದಾಗ, ಅವಾಗೆಲ್ಲ ಹತ್ತಿರದಿಂದ ನಾನು ನೋಡಿದ್ದೀನಿ. ಭಾಳ ಕಂಪೋಸ್ ಆಗಿ ಇದ್ದರು. ಆ ಥರ ಕಂಪೋಸ್ ಆಗಿರೋದಕ್ಕೆ ಎಲ್ಲರಿಗೂ ಸಾಧ್ಯ ಇಲ್ಲ. ಅದು ಒಂದು ದೇವರು ಕೊಟ್ಟಿರೋ ಶಕ್ತಿ ಮತ್ತು ವರ ಅವ್ರಿಗೆ.
ಕೊನೆಯದಾಗಿ ಅವ್ರಿಗೆ ಯಾವಾಗ ಮಾತಾಡಿದ್ರಿ ಸರ್? ಅಂದ್ರೆ ಈ ಒಂದು ಸ್ವಲ್ಪ ದಿನದಿಂದ ಅವ್ರಿಗೆ ಹುಷಾರಿರ್ಲಿಲ್ಲ.
6 ತಿಂಗಳ ಹಿಂದೆ ನಾನು ಅವ್ರಿಗೊಂದು ಪುಸ್ತಕ ಬರೆಯೋಕೆ ಕೇಳಿದ್ದೆ, ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಬರದೇ ಇಲ್ಲ, ಅವ್ರ ಪುಸ್ತಕನೇ ಪಬ್ಲಿಷ್ ಆಗಿಲ್ಲ. ಇಲ್ಲ, ನಾನು ಬರೆಯೋದಕ್ಕೆಲ್ಲ ನನ್ನ ಕೈಲಿ ಆಗಲ್ಲ ಅಂದ್ರೆ, ನಾನು ಅವಾಗ ಸರಿ ಮೇಡಮ್ ಒಂದು ಕೆಲಸ ಮಾಡಿ, ನೀವು ಟೇಪ್ ಮಾಡ್ತಾ ಹೋಗಿ ನಾನು ಬರ್ಕೊಡ್ತೀನಿ ಅಂತ ಹೇಳಿದ್ದೆ. ಮಾಡೋಣ ಮಾಡೋಣ ಅಂತ ಹೇಳಿದ್ರು, ಅದಾಗಲಿಲ್ಲ.
ಇನ್ನ ಅವ್ರ ಕುಟುಂಬಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಮೂಮೆಂಟ್?
ಅಲ್ಲ, ಕುಟುಂಬಕ್ಕೆ ಒಂದು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಜೊತೆಗೆ ಇವತ್ತು ಅವ್ರಿಲ್ಲ ಅಂದರು ಚಿತ್ರರಂಗದವ್ರು ಪೂರ ಎಲ್ಲರೂ ನಾವು ಅವ್ರ ಜೊತೇಲಿ ಇದ್ದೀವಿ, ಸದಾ ನಾವು ಇರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you, thank you. ಇದಾಗಿತ್ತು ಹಿರಿಯ ನಿರ್ದೇಶಕರ ಮಾತು. ವಿಡಿಯೋ ಜರ್ನಲಿಸ್ಟ್ ಶಿವರಾಜ್ ಜೊತೆ ರೋಶ್ನಿ, rebel TV, Bengaluru.